ಪ್ರಿಯ ವೀಕ್ಷಕರೇ, Alemarimanasu motivationkannada YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಹಲಗೂರು ಹೋಬಳಿಯ ಸಾಗ್ಯ ಗ್ರಾಮದಲ್ಲಿದ್ದೇವೆ. ಸಾಗ್ಯ ಗ್ರಾಮದ ಎಸ್ ರಾಜಣ್ಣ ಅವರು ಆರ್ಗ್ಯಾನಿಕ್ ಕೃಷಿನಲ್ಲಿ, ಸಾವಯವ ಕೃಷಿಯಲ್ಲಿ ಹೆಸರು ಮಾಡಿದಂಥವರು. ಅವರು ಬಹುಬೆಳೆ ಪದ್ಧತಿಯಲ್ಲಿ ಸಮಗ್ರ ಬೇಸಾಯ ಮಾಡಿದ್ದಾರೆ. ಇಲ್ಲಿ ಮುಖ್ಯವಾಗಿ ಅಡಿಕೆ, ತೆಂಗು, ಕಾಫಿ, ಮೆಣಸು, ಬಾಳೆ, ಏಲಕ್ಕಿ ಹೀಗೆ ವಿವಿಧವಾದಂಥ ಆರ್ಥಿಕ ಬೆಳೆಗಳನ್ನ ಬೆಳೆದಿದ್ದಾರೆ, ತೋಟಗಾರಿಕೆ ಬೆಳೆಗಳನ್ನ. ಇದನ್ನ ಯಾವ ರೀತಿ ಇವರು ಸಮಗ್ರ ಬೇಸಾಯದಲ್ಲಿ ಮಾಡಿದ್ದಾರೆ ಅನ್ನೋದನ್ನ ಅವರ ರೈತರಿಂದನೇ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮ ಹೆಸರು?
ನನ್ನ ಹೆಸರು ಎಸ್ ರಾಜಣ್ಣ, ಸಣ್ಣ ಪ್ಲೇಟ್ ಎಲ್ ಸಿದ್ದೇಗೌಡ, ಸಾಗ್ಯ ವಿಲೇಜು, ಹಲಗೂರು ಹೋಬಳಿ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ.
ಹಾ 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 ಸರ್.
ನಾನೊಬ್ಬ ಸಾವಯವ ಕೃಷಿಕ.
ಹಾ
ನಾನು ಸಾವಯವದಲ್ಲಿ 35 ಜಾತಿ ಗಿಡಗಳನ್ನ 1 ಎಕರೆ 2 ಕುಂಟೆನಲ್ಲಿ ಬೆಳೆದಿದ್ದೀನಿ.
ಹ್ಮ್ ಹ್ಮ್ ಎಷ್ಟು ತರದ ಗಿಡಗಳು ಹಾಕಿದಿರಿ ಸರ್?
35 ವೆರೈಟಿ ಇದೆ ಸರ್ ಇಲ್ಲಿ. ಕಾಡು ಕೃಷಿ ತಾವಿಂದ ಹಿಡಿದು ಹಣ್ಣು, ಹಂಪಲ, ಮಸಾಲೆ ಪದಾರ್ಥಗಳು
ಹಾ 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 ಹಾ
ಎಲ್ಲ ಸೇರಿ 35 ವಿಧವಾದಂತಹ ಗಿಡಗಳನ್ನ ನಾನಿಲ್ಲಿ ಬೆಳೆಸಿದ್ದೀನಿ.
ಹಾ ಹಾ
ಮೊದಲನೆಯದಾಗಿ ಹಲಸು.
ಹ್ಮ್ ಹ್ಮ್ ಹಲಸು.
ಹಲಸು
ಹ್ಞೂ, ಎಲ್ಲ ಆಲೆ ಕಟಾವು ಮಾಡ್ಬಿಟ್ಟಿದ್ದೀರಾ ಸರ್ ಹಲಸೆಲ್ಲ?
ಕಟಾವಾಗಿದೆ, ಇನ್ನೂ ಸ್ವಲ್ಪ ಇದೆ ಹಲಸು.
ಹಾಂ ಹಾಂ ಹಾಂ
ಮತ್ತೆ ಏಲಕ್ಕಿ ಇದೆ, ಏಲಕ್ಕಿ ಇದೆ.
ಏಲಕ್ಕಿ. ಏಲಕ್ಕಿ ಎಲ್ಲ ಹಾಕಿದ್ದೀರಿ ಸರ್?
ಬನ್ನಿದು ಈ ಸಾರಿ ಒಂದು ಸುಮಾರು ಫಸ್ಟ್ ಕಟಾವಾಗಿದೆ.
ಹಾಂ ಹಾಂ ಹ್ಞೂ
2 ವರ್ಷದ ಗಿಡ ಇದು.
ಹಾಂ ಹಾಂ
ಇನ್ನು ಚಿಕ್ಕ ಗಿಡಗಳು ಬೇರೆ ಒಂದು ಬ್ಯಾಚ್ ಇದೆ.
ಹಾಂ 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 ಹಾಂ
ಇದು 2ನೇ ವರ್ಷದ ಗಿಡ. ಮತ್ತೆ ಹಾಗೆ ಇಲ್ಲಿ ಚೀಪಿ ಇದೆ,
ಹಾಂ ಹಾಂ
ಚೀಪಿ ಇದೆ,
ಸೀಬೆ.
ಸೀಬೆ.
ಹ್ಞೂ ಹ್ಞೂ
ಮತ್ತೆ
ಇಲ್ಲೊಂದು ಇದಿದೆ, ಏಲಕ್ಕಿ ಏಲಕ್ಕಿ ಇದೆ.
ಏಲಕ್ಕಿ ಇದೆ, ಇದು ಏಲಕ್ಕಿ.
ಹ್ಞೂ ಹ್ಞೂ ಹ್ಞೂ
ಕಂಚರಳಿ ಇದೆ, ಕಂಚರಳಿ, ಎರಳಿಕಾಯಿ, ಕಂಚರಳಿಕಾಯಿ ಅಂತ.
ಹಾಂ ಹಾಂ ಈರುಳ್ಳಿಕಾಯಿ. ಹಾಂ ಹಾಂ
ಅಡಿಕೆ ಇದೆ, ಮೇಜರು ಅಡಿಕೆ,
ಹಾಂ ಹಾಂ ಅಡಿಕೆ ಇದೆ. ಹ್ಞೂ ಹ್ಞೂ
ಅಡಿಕೆ ಇದೆ. ತೆಂಗಿದೆ, ತೆಂಗು, ಕಾಫಿ ಇದೆ.
ಹಾಂ
3ನೇ ವರ್ಷದ ಗಿಡ.
ಹಾಂ ಹಾಂ
ವರ್ಷ 2ನೇ ವರ್ಷಕ್ಕೆ ಸ್ವಲ್ಪ ಒಂದು 30% ಕಾಯಿ ಸಿಕ್ಕದೆ.
ಹ್ಞೂ ಹಾಂ ಹಾಂ
ಈ ಸಾರಿ 3ನೇ ವರ್ಷಕ್ಕೆ ಚೆನ್ನಾಗಿ ಬರ್ತಾ ಇದೆ.
ಹ್ಞೂ ಹ್ಞೂ
ಈಗ ಕಾಯಿ ಆಗಿದೆ, ಸ್ವಲ್ಪ ಒಂದೊಂದು ಹಣ್ಣು ಆಯ್ತಾ ಇದೆ.
ಹ್ಞೂ ಹ್ಞೂ ಎಷ್ಟು ಕಾಫಿ ಗಿಡಗಳಿವೆ ಸರ್?
ಸರ್ ಕಾಫಿ ಒಂದು 500 ಇದೆ.
500 ಗಿಡಗಳಿದೆಯಾ?
ಅಡಿಕೆ ಒಂದು 500 ಇದೆ.
ಅಡಿಕೆ ಎಷ್ಟಿದೆ ಸರ್?
500 ಇದೆ.
ಅಡಿಕೆ ಒಂದು 500 ಇದೆ.
ಹಾ,
ಹಾಂ, ತೆಂಗು ಎಷ್ಟಿದೆ?
ತೆಂಗು ಒಂದು 70 ಗಿಡ ಇದೆ ಸರ್.
70 ಇದೆಯಾ ತೆಂಗು?
70 ಗಿಡದಲ್ಲಿ
ಹಾಂ ಹಾಂ
ನಾನು ಸ್ವಲ್ಪ ಕೊಬ್ಬರಿ ಮಾಡ್ಕೊತೀನಿ, ಎಳ್ನೀರು ಕುಯ್ಸ್ಕೊತೀನಿ.
ಹಾಂ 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 ಹಾಂ
ಅದೇ ಕೊಬ್ಬರಿನಲ್ಲಿ ಸಾವಯವ ಕೊಬ್ಬರಿ ಎಣ್ಣೆನ ತೆಗೆದು ಮನೆಗೆ ಮತ್ತೆ ಅಡಿಗೆಗೆ, ತಲೆಗೆ ಎಲ್ಲಕ್ಕೂ ನಾವು ಅದನ್ನ ಯೂಸ್ ಮಾಡ್ತೀವಿ.
ಹ್ಞೂ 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 ಸರಿ ಸರ್. ಹ್ಞೂ
ಇದು ಕಾಫಿ ಹಣ್ಣು ಸರ್.
ಸರಿ ಸರಿ ಸರ್.
ಇದು
ಹಾಂ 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 ಕಾಫಿ ಹಣ್ಣು.
ಕಾಫಿ ಹಣ್ಣಿದು
ಸರಿ ಸರಿ ಸರ್. ಎಲ್ಲ ಹಣ್ಣಾಗ
ಹಣ್ಣಾಗಿದೆ. ಸ್ವಲ್ಪ ಸ್ವಲ್ಪ ಒಂದೇ ಸಾರಿ ಬರಲ್ಲ ಅದು.
ಎಲ್ಲ ಒಂದೇ ಸರಿ ಬರಲ್ಲ. ತುಂಬ ಚೆನ್ನಾಗಿ ಹಣ್ಣಾಗಿರೋ ತುಂಬ ಚೆನ್ನಾಗಿ ಕಾಣ್ತಾ ಇವೆ ಸರ್.
ಒಂದ್ ಸ್ವಲ್ಪ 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 ಬರ್ತಾ ಇದೆ, ಸ್ವಲ್ಪ ಸ್ವಲ್ಪ ಈ ತರ ಬಂದಿದೆ.
ಹಾಂ ನೋಡಿ, ಕೆಂಪಿಗೆ ತುಂಬ ಸುಂದರವಾಗಿ ಕಾಣ್ತವೆ ಸರ್, ತುಂಬ ಸುಂದರವಾಗಿ ಕಾಣ್ತವೆ.
ಈ ತರ ಬಂದಿದೆ ಈಗ. ಹಾ ಹ್ಮ್
ಇಲ್ಲ, ತುಂಬ ಚೆನ್ನಾಗಿ ಬಂದಿವೆ ಕಾಫಿ ಗಿಡಗಳಂತೂ.
ಹ್ಮ್ ಸರ್, ನಾನು ಇದಕ್ಕೆ ಯಾವುದೇ ತರಹದ ಕೆಮಿಕಲ್ ಯೂಸ್ ಮಾಡ್ಲಿಲ್ಲ.
ಹಾಂ ಹಾಂ ಹಾಂ
ಬರೀ ಜೀವಾಮೃತ, ವೇಸ್ಟ್ ಕಾಂಪೋಸರು, ಮತ್ತೆ ಸ್ವಲ್ಪ ಅಲ್ಪ ಸ್ವಲ್ಪ ತಿಪ್ಪೆ ಗೊಬ್ಬರನು ಸಹ ಹೆಚ್ಚಿಗೆ ಹಾಕ್ಲಿಲ್ಲ.
ಹಾಂ ಹಾಂ
ಒಂದೇ ಸಾರಿ ಹಾಕಿರೋದು 4 ವರ್ಷಕ್ಕೆ.
ಸರಿ ಸರಿ.
4 ವರ್ಷದಿಂದ ಉಳುಮೆ ಮಾಡ್ಲಿಲ್ಲ ನಾನು.
ಹಾಂ
ಮಲ್ಚಿಂಗ್ ಸಿಸ್ಟಮ್ ಮಾಡ್ಕೊಂಡು ಇಲ್ಲೇ ಬೆಳಿತಕ್ಕಂಥ ಕಳೆನ ಇಲ್ಲೇನೆ ಮಲ್ಚು ಮಾಡಿ ನಾನು ಭೂಮಿನ ಡೆವಲಪ್ಮೆಂಟ್ ಮಾಡ್ಕೊಂಡು ಹನಿ ನೀರಾವರಿ ಪದ್ಧತಿನಲ್ಲಿ ನಾನು ಸಮಗ್ರ ತೋಟಗಾರಿಕೆ ಮಾಡ್ತಾ ಇದ್ದೀನಿ
ಹಾಂ ಹ್ಞೂ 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 ಸರಿ ಸರ್. ಆಮೇಲೆ ಈ ತೆಂಗಿರತ್ತವ ಅಡಿಕೆ ಹಾಕ್ಬಾರ್ದು ಅಂತ ಹೇಳ್ತಾರಲ್ಲ ಸರ್, ಅಲ್ಲ ಅಡಿಕೆ ಇರತ್ತವ ತೆಂಗು ಹಾಕ್ಬಾರ್ದು, ತೆಂಗಿರತ್ತವ ಅಡಿಕೆ ಹಾಕ್ಬಾರ್ದು, ತೆಂಗು ಫಲ ಬರಲ್ಲ ಈಗೆಲ್ಲ ಹೇಳ್ತಾರಲ್ಲ.
ಸರ್. ತೆಂಗು ಸರ್ ಈಗ ಅಲ್ಲಿ ನೀವು ಈಗ ನಾನು ಹಾಕಿದ್ದೀನಲ್ಲ, ನೀವು ನೋಡ್ತಾ ಇದ್ದೀರಲ್ಲ, ತೆಂಗು ಮೇಸರು, ತೆಂಗಿನ ಬದಲಿ ಅಡಿಕೆ, ತೆಂಗಿನ ಮಿಶ್ರ ಬೆಳೆಯಾಗಿ ಕಾಫಿ ಇದೆ, ಮೆಣಸಿದೆ, ಮತ್ತೆ ಏಲಕ್ಕಿ ಇದೆ.
ಹಾಂ, ನೋಡ್ತಾ ಇದ್ದೀವಿ. ಹ್ಞೂ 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 ಅದೇ ಅದೇ ಈ ಕಾಫಿ ನೋಡಿದ್ವಿ, ಅಡಿಕೆನೂ ನೋಡಿದ್ವಿ.
ಬನ್ನಿ, ಹಿಂಗೆ ಮೆಣಸು ತೋರಿಸ್ತೀನಿ ಬನ್ನಿ.
ಅಲ್ಲಿ ಹಲ್ಸಿದೆ ಹಲ್ಸಿದೆ.
ನೋಡಿ, ಇದು ಮೆಣಸು, ಇದು
ಹಾಂ, ಮೆಣಸು.
ಮೆಣಸಿದು ಕಾಫಿ ಒಳಗೆ ಅಲ್ಲೊಂದು ಮೆಣಸಿನ ಕಾಯಿ ಬಿಟ್ಟಿರೋದು ನೋಡ್ವಾಗ ಆ ಥರ ಇತ್ತು. ಇದ್ರಾಗಿದ್ದೆಲ್ಲ ಇತ್ತು ಮೆಣಸಿಂದು ಹಬ್ಸಿದೆ ಸರ್.
ಮೆಣಸಿನ ಗಿಡಗಳೆಲ್ಲ ಹಬ್ಸಿದಿರಿ ತೆಂಗಿಗೆ.
ಇದು 2 ವರ್ಷ ಆಗಿದೆ.
ಹಾಂ
ಈ ಸಾರಿ ಜಾಸ್ತಿ ಹೂ ಬಿಡ್ತದೆ.
ಹಾಂ ಹಾಂ ಹಾಂ
ಹೋದ್ ಸಾರಿ ತಳ್ಳಿ ಬಿಟ್ಟಿತ್ತು ಸ್ವಲ್ಪ ಸ್ವಲ್ಪ.
ಹಾಂ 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 ಎಲ್ಲ ತೆಂಗಿನ ಮರಕ್ಕೆ ಹಬ್ಸಿದಿರಿ ಸರ್?
ತೆಂಗಿನ ಮರಕ್ಕೆ ಹಾಕಿದ್ದೀನಿ. ನೆಕ್ಸ್ಟ್ ಇಯರ್ ಒಂದು 500 ಬಳ್ಳಿನ ಅಡಿಕೆ ಬಳ್ಳಿಗೆ ಹಬ್ಬಿಸೋಕೆ, ಅಡಿಕೆ ಸ್ವಲ್ಪ ಮಾತೆ ಬಂದು ಮೇಲೆ ಕೊಟ್ಟೋಗ್ಲಿ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೀನಿ.
ಹಾಂ ಹಾಂ
500 ಅಡಿಕೆಗೂ ನಾನು ಮೆಣಸನ್ನ ನೆಕ್ಸ್ಟ್ ಇಯರ್ ಹಬ್ಬಿಸ್ತೀನಿ.
ಹಬ್ಬಿಸ್ತೀರಿ.
ಇದು ಮಾತೆ ಬರ್ಲಿ ಅಂತ ಕಾಯ್ತಾ ಇದ್ದೀನಿ.
ಈಗ ಬರೀ ತೆಂಗಿಗೆ ಮಾತ್ರ ಹಬ್ಸಿದಿರಿ?
ಬರೀ ತೆಂಗಿಗೆ ಮಾತ್ರ ಹಬ್ಸಿದ್ದೀನಿ.
ಹಾಂ
ಈ ಸಾರಿ ಟೀಕ್ ಇದೆ ಮತ್ತೆ ಮಹಾಗನಿ ಇದೆ ಹೊರಗಡೆ ಬಾರ್ಡರ್ ಅಲ್ಲಿ, ಅವಕ್ಕೂ ಎಲ್ಲ ಈ ಸಾರಿ ಹಾಕ್ತೀನಿ ಸರ್.
ಹ್ಞೂ ಹ್ಞೂ
ಈಗ
ಹಾಂ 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 ಸರಿ ಸರ್, ಈಗ ಒಳಗಡೆ ಬಾಳೆನೂ ಹಾಕಿದ್ದೀರಿ.
ಬಾಳೆ ಇದೆ, ಏಲಕ್ಕಿ ಬಾಳೆ ಇದೆ, ಪಚ್ಚ ಬಾಳೆ ಇದೆ.
ಹಾಂ ಹಾಂ ಹಾಂ
ತಿನ್ನೋಕೆ ಮನೆಗೆ ಏಲಕ್ಕಿ ಬಾಳೆ ಹಾಕೊಂಡಿದ್ದೀನಿ.
ಹಾಂ ಹಾಂ
ಸ್ವಲ್ಪ ಸ್ವಲ್ಪ ಉಳಿದದನ್ನ ಮಾರಾಟ ಮಾಡ್ಕೊತೀನಿ.
ಹಾಂ ಹಾಂ.
ನಮ್ಮ ಸ್ನೇಹಿತರು ಹತ್ತಿರ ಕೊಟ್ಟು ಉಳ್ಕೊಂಡಿದ್ದನ್ನ.
ಹ್ಞೂ.
ಇದು ಕಿತ್ಲೆ ಗಿಡ, ಇದು ಕಿತ್ಲೆ ಹಣ್ಣಿದು, ಕಿತ್ಲೆ ಗಿಡ ಇದು.
ಕಿತ್ತಳೆ. ಹಾಂ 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 ಹಾಂ.
ಇದು ಒಂದೊಂದು ಒಂದೊಂದು ಮನೆಗೋಸ್ಕರ ಹಾಕೊಂಡಿದ್ದೀನಿ.
ಸರಿ ಸರಿ ಸರ್.
ನನ್ಗೆ ಇದೆಲ್ಲ ಮನೆಗೆ ಮಕ್ಕಳು ಮರಿ ತಿನ್ನೋಕ್ಕೋಸ್ಕರ.
ಹ್ಞೂ
ಈ ಕಾಫಿ, ಅಡಿಕೆ, ತೆಂಗು ಇವು ಮೂರು ಮೇಜರ್ ಕ್ರಾಪ್, ಲಾಂಗ್ ಟರ್ಮ್ ಸಂಪಾದನೆ ಬರುವಂತದ್ದು.
ಹ್ಞೂ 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 ಹ್ಞೂ. ಸರಿ ಸರ್.
ಇದನ್ನ ನಾನು ಇದ್ ಮಾಡ್ಕೊಂಡಿದ್ದೀನಿ, ಹೆಚ್ಚಿನ ಒಂದು ಇದು ಇಟ್ಕೊಂಡಿದ್ದೀನಿ.
ಹ್ಞೂ. ಇನ್ನು ಅಲ್ಲೆಲ್ಲ ಬಾಳೆಗಳು ಹಾಕೊಂಡಿದ್ದೀರಿ.
ಇದು ಪಚ್ಚಬಾಳೆ, ಇದು ಪಚ್ಚಬಾಳೆ.
ಹಾಂ ಹಾಂ. ಹ್ಞೂ.
ನಾನು ಗೊಬ್ಬರ ಇದು ಮೆನ್ಯೂರ್ ಹಾಕ್ತೇನೆ. ನಂದು ಕಡಿಮೆ ಅಂದ್ರೆ ಒಂದ್ 35-40 ಕೆಜಿ ವರೆಗೆ ಬರುತ್ತೆ ಒಂದು ಇದು.
ಹಾಂ ಹಾಂ ಹಾಂ
ಮೆಣಸು ಸ್ವಲ್ಪ ಕಾಯಿ ಸ್ಟಾರ್ಟ್ ಆಗಿದೆ ಈಗ.
ಹಾಂ ಹಾಂ
ಹಿಂಗೆ ಮುಂದೆ ಬನ್ನಿ,
ಹಾಂ. ಮೆಣಸು ಈಗ ಸ್ಟಾರ್ಟ್ ಆಗಿದೆ.
ಈಗ ಸ್ಟಾರ್ಟ್ ಆಗಿದೆ ಇದು ಮೆಣಸು ಇದು.
ಹಾಂ ಹಾಂ ಹಾಂ. ಹೌದು ಸರ್,
ಇನ್ನು ಈ ವರ್ಷ ಚೆನ್ನಾಗ್ ಬರುತ್ತೆ. ನಾನು ಇದಕ್ಕೆ ಯಾವುದೇ ಇದು ವ್ಯವಸಾಯನ ಮಾಡ್ಲಿಲ್ಲ.
ಮೆಣಸು ಚೆನ್ನಾಗಿ ಕಾಣ್ತಾ ಇವೆ. ಹಾಂ ಹಾಂ.
ನಾನು ನೆಟ್ಟದೇ ಸರಿ. ಅದಕ್ಕೆ ಒಂದು ಒಂದ್ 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 ಇಬ್ಡಿ ಗೊಬ್ಬರ, ತಿಪ್ಪೆ ಗೊಬ್ಬರನೂ ಸಹ ಹಾಕ್ಲಿಲ್ಲ ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಬರೀ ಜೀವಾಮೃತ ಉಯ್ಯೋದು ಈ ರೀತಿ ಮಾಡ್ಕೊಂಡು ನಾನು ಮೆಣಸುನು ಸಹ ಇಲ್ಲಿ ಆಗುತ್ತೆ ಅಂತ ತೀರ್ಮಾನ ಮಾಡಿದ್ದೇನೆ.
ಹ್ಞೂ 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 ಹ್ಞೂ
ಇದಕ್ಕೆ ನೆಕ್ಸ್ಟ್ ಇಯರ್ ಎಲ್ಲ ಮೆಣಸು ಹಾಕೊಂಡು ಎಲ್ಲ ಮರಗಳಿಗೂ ಮತ್ತೆ ಮಧ್ಯ ಮಧ್ಯೆ ಈಗ ಜಾಯ್ಕಾಯಿ ಚಕ್ಕೆನ ಹಾಕ್ಬೇಕು ಅಂತ ಒಂದು ಸ್ಯಾಂಪಲ್ ತಂದು ಹಾಕಿದ್ದೀನಿ, ಕೆಳಗಡೆ ಇದೆ, ಅಲ್ಲಿ ತೋರಿಸ್ತೀನಿ.
ಹ್ಞೂ ಹ್ಞೂ. ಜಾಯ್ಕಾಯಿ ಹಾಕಿದ್ದೀರಿ. ಹಾಂ ಹಾಂ.
ಈ ಸಾರಿ ಒಂದು 100 ಗಿಡ ಜಾಯ್ಕಾಯಿ ಹಾಕ್ತೀನಿ.
ಸರಿ ಸರಿ ಸರಿ.
ಒಂದ್ ಎಕರೆ 50 ಗಿಡ ಇಲ್ಲಿ ಹಾಕ್ತೀನಿ, ಇನ್ನೊಂದ್ ತೋಟ ಅದು ಅಲ್ಲೇ 50 ಹಾಕತ್ತೀನಿ.
ಹ್ಞೂ.
50 ಜಾಯ್ಕಾಯಿ, 50 ಚಕ್ಕೆನ ಈ ಸಾರಿ ಇಲ್ಲಿ ನಾಟಿ ಮಾಡಿಸ್ತೀನಿ.
ಹಾಂ.
ಈಗ ಇಂಡೆಂಟ್ ಮಾಡಿದ್ದೀನಿ, ನಾಟಿ ಮಾಡಿಸ್ತೀನಿ ಸರ್.
ಹ್ಞೂ.
ಈಗ
ಮೊನ್ನೆ ನೀವೆಲ್ಲ ಹಾಸನಕ್ಕೆ ಹೋಗಿದ್ರಂತಲ್ಲ?
ಹಾಸನ್ಗೆ ಕಾವೇರಿ ಕೂಗ್ನವರು ಒಂದ್ ಮೀಟಿಂಗ್ ಕರೆದಿದ್ರು.
ಹಾಂ ಹಾಂ
ನನಗೆ ಜಮೀನು 4 ಎಕರೆ ಇದೆ ಎರಡ್ ಕಡೆ.
ಹಾಂ.
ಅಲ್ಲಿ ಕಾಡು ಕೃಷಿ ಅಂದ್ಬಿಟ್ಟು 1 ಎಕರೆ, 4 ಎಕರೆ ಇರೋನು 1 ಎಕರೆ ಮಾಡಿ, 1 ಎಕರೆ ಇರೋನು 10 ಗುಂಟೆ ಕಾಡು ಕೃಷಿ ಮಾಡಿ ಅಂತ ತರಬೇತಿ ಕೊಟ್ಟವ್ರ.
ಹ್ಞೂ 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 ಹ್ಞೂ
ಆ ಸಸಿಗಳೆಲ್ಲ ನಾವು ಅಲ್ಲೇ ಕೊಡ್ತೀವಿ ಅಂತ ಹೇಳವ್ರ.
ಹ್ಞೂ.
ಟೀಕು, ಮಾಗನಿ, ರಕ್ತಚಂದನ, ಗಂಧ, ಬೀಟೆ, ಒನ್ನೆ, ಇನ್ನೂ ಕೆಲವಾದಂತ ಬೆಲೆ ಬಾಳುವಂತ ಕಾಡು ಮರಗಳ ಕೃಷಿಯನ್ನ ಮಾಡೋಕ ಅವರು ಅನುವು ಮಾಡ್ಕೊಡ್ತೀವಿ ಅಂತ ಹೇಳಿದಾರೆ.
ಹಾಂ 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 ಹಾಂ. ಹ್ಞೂ ಹ್ಞೂ. ಯಾರು ಈ ಸದ್ಗುರು ಕಡೆಯಿಂದ ಅಲ್ವಾ ಸರ್ ಇದು?
ಯಾವ ಸರ್?
ಸದ್ಗುರು ಅದು ಕಾವೇರಿ ಕೂಗು,
ಕಾವೇರಿ ಕೂಗು ಈಶಾ ಫೌಂಡೇಶನ್ ಅವ್ರು. ಹೌದು.
ಈಶಾ ಫೌಂಡೇಶನ್. ಹಾಂ ಹಾಂ
ತೆಂಗನ್ನ ನಾನು ಕಿಳ್ಸಲ್ಲ, ಈ ತರ ಬಿದ್ದು ಬಿದ್ದು ಕಾಯಿನ ತಗೊಂಡು ಮನೆಗೆ ಹಾಕ್ತೇನೆ.
ಹಾಂ ಹಾಂ ಹಾಂ
ಇದನ್ನ ಕೊಬ್ಬರಿ ಮಾಡಿ ಕೊಬ್ಬರಿಯಲ್ಲಿ ಎಣ್ಣೆ ತೆಗಿಸ್ತೀನಿ.
ಹಾಂ ಹಾಂ.
ಮನೆಗೆಲ್ಲ ಅಡಿಗೆಗೆ, ತಲೆಗೆ, ಮೈಗೆಲ್ಲ ಕೊಬ್ಬರಿ ಎಣ್ಣೆನೆ ಹಚ್ಕೋತೀವಿ ನಾವು.
ಹ್ಞೂ ಹ್ಞೂ ಹ್ಞೂ.
ಕೊಬ್ಬರಿ ಹಿಂಡಿನ ಜೀವಾಮೃತ ಮಾಡುವಾಗ ಅದಕ್ಕೆ ಹಾಕೊಂಡು ಹಿಂಡಿನ ತೋಟಕ್ಕೆ ಹಾಕ್ತೀನಿ
ಸಾವಯವದಲ್ಲಿ ಏನೇನು ಮಾಡ್ತೀರಾ ಸರ್ ಜೀವಾಮೃತ?
ಸರ್. ಸಾವಯವದಲ್ಲಿ ಮೇಜರ್ ಆಗಿ ಜೀವಾಮೃತ ಮಾಡ್ತೇನೆ, ವೇಸ್ಟಿಕ್ ಕಾಂಪೋಸ್ ಮಾಡ್ತೀನಿ, ಗೋಮೂತ್ರ ಮಾಡ್ತೀನಿ, ಗೋ ಕುಪಾಮೃತ ಅಂತ.
ಹ್ಞೂ. ಹಾಂ ಹಾಂ ಹಾಂ.
Live mulching major.
Mulching. ಹಾಂ ಹಾಂ ಹಾಂ
ನೋಡಿ ಬೆಳೆದಿದೆ. ಇದು ಇನ್ನೂ ಸ್ವಲ್ಪ ಬೆಳೆದ ಮೇಲೆ ನಾನು ಇದನ್ನ ಮಲ್ಚಿಂಗ್ ಸಿಸ್ಟಮ್ ಮಾಡಿಸ್ತೀನಿ.
ಹಾಂ ಹಾಂ
ಮಿಷಿನ್ ಇದೆ, ಸಣ್ಣ ಮಿಷಿನ್ ಹೊಡ್ಕೋತೀನಿ.
ಹಾಂ ಹಾಂ ಸರಿ ಸರಿ ಸರಿ.
ಇದನ್ನೆಲ್ಲ ಗರಿ ಎಲ್ಲಾನು ಇಲ್ಲೇ ಕಟ್ ಮಾಡಿ ಇಲ್ಲೇ ಹಾಸ್ತೀನಿ.
ಹಾಂ
ಈ ಗರಿಗಳೆಲ್ಲಾನು ಇಲ್ಲಿಲ್ಲೇ ಹಾಸ್ತೀನಿ.
ಸರಿ ಸರಿ ಸರಿ.
ಹೀಗಿದೆ. ಇಲ್ಲೇ ಬಟರ್ ಫ್ರೂಟ್ ಇದೆ
ಹ್ಞೂ. ಹಾಂ, ಹೇಳಿ ಸರ್.
ಸರ್. ಇದು ಬಟರ್ ಫ್ರೂಟ್ ಇದು.
ಹಾಂ, ಬಟರ್ ಫ್ರೂಟು.
ಇದು ಮನೆಗೆ ತಿನ್ನಕ್ಕೆ ಅಂತ ಮಾತ್ರ ಹಾಕೊಂಡಿದ್ದೀನಿ, ಯಾವ ತಳಿ ಅಂತ ಗೊತ್ತಿಲ್ಲ.
ಸರಿ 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 ಸರಿ. ಹಾಂ ಹಾಂ
ಮತ್ತೆ ಇದು ಬದನೆ, ಇದನ್ನ ಹಾಕಿ 2 ವರ್ಷ ಆಗಿದೆ ಈಗ.
ಹಾಂ ಹಾಂ
ಇದ್ರ ಈ ತರ ಗಿಡಗಳು ನಮ್ಮ ತೋಟದಲ್ಲಿ ಒಂದು 10 ಗಿಡ ಇದಾವೆ, ನಮ್ಮ ಮನೆಗೆ ಸಾಕಾಯ್ತವೆ.
ಹಾಂ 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 ಹಾಂ
ಸಾವಯವ ಬದನೆಕಾಯಿ ಅಂದ್ಬಿಟ್ಟು. ಆ ಟೊಮೊಟೊ ಹಾಕಿರ್ತೀನಿ, ಅದು ಹೆಚ್ಚಿಗೆ ದಿನ ಬರಲ್ಲ, ಹೋಯ್ತದೆ.
ಸರಿ ಸರಿ ಸರಿ. ಹ್ಞೂ ಹ್ಞೂ
ಆಮೇಲೆ ಮೆಣಸಿ ಗಿಡ ಅದೆ ನೋಡಿ.
ಹ್ಞೂ.
ಇದು ಶುಂಠಿ,
ಹಾಂ, ಶುಂಠಿ.
ಇದು ಶುಂಠಿ.
ಹಾಂ ಹಾಂ
ಇದಕ್ಕೂ ನಾನೇನ್ ಗೊಬ್ಬರ ಹಾಕ್ಲೆ ಇದಾಕ್ಲೆ ಮಿನ್ನೂರ ಗೊಬ್ಬರದಲ್ಲಿ ಜೀವಾಮೃತದಲ್ಲಿ ಬೆಳ್ಕತ್ತದ.
ಹಾಂ ಬೆಳ್ಕೊತದೆ.
ನಮ್ಮ ಮನೆಗೆ ಸಾಂಬಾರ್ ಗಿಂಬಾರ್ಗೆ ಆಗುವಷ್ಟು ಶುಂಠಿ ಸಿಗುತ್ತೆ.
ಸರಿ ಸರಿ.
ಅದನ್ನ ನಾವೇನು ಹೊರಗಡೆ ತರಲ್ಲ.
ಹಾಂ
ಇದು ಅರ್ಕಿಲಸ್ ಕಾಡು ಮರ, ಇದು ಅರ್ಕಿಲಸ್, ಇದು
ಹಾಂ, ಅರ್ಕಿಲಸ್ಸು.
ಅರ್ಕಿಲಸ್ ಮರ.
ಹ್ಞೂ.
ಇದಕ್ಕೆ ಈಗ ಇದಕ್ಕೂ ಮೆಣಸಿನ ಹಬ್ಬಿಸ್ಕೊಳ್ತೀನಿ, ಇದು ಮೇಲಕ್ಕೆ ಹೋಗ್ಲಿ ಅಂತ ವೇಟ್ ಮಾಡ್ತಾ ಇದ್ದೀನಿ.
ಇದು ಅರ್ಕಿಲಸ್ಸು, ಅರ್ಕಿಲಸ್ ಮರನ ಸರ್ ಇದು?
ಅವರೆ ಗಿಡ, ಇದು ಅವರೆ ಗಿಡ, ಇದು ಅವರೆ.
ಯಾವುದು ಸರ್ ಇದು? ಹಾಂ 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 ಸರಿ.
ಇದು ನಮ್ಮ ಮನೆಗೆ ಆಗುವಷ್ಟು ಸೀಸನ್ ಅಲ್ಲಿ ಬರುತ್ತೆ ಅವರೆಕಾಯಿ.
ಹಾಂ
ಅಲ್ಲಿ ನೆಲ್ಲವರೆ ಇದೆ, ಮರಕ್ಕೆ
ಹಾಂ ಹಾಂ ಹಾಂ, ಮರಕ್ಕೆ ಹಬ್ಸೋದು ಅದು.
ಹಬ್ಸೋದು. ಅದು ನಮ್ಮ ಮನೆಗೆ ಆಗುವಷ್ಟು ನೆಲ್ಲವರೆಕಾಯಿ ಸಿಗುತ್ತೆ.
ಹಾಂ ಹಾಂ.
ನೋಡಿ ಇಲ್ಲಿ ನೋಡಿ ಕಾಫಿ ಹೆಂಗಿದೆ ಅಂತ. ನೀವು ಅಲ್ಲಿ ಕಾಯಿ ಚೆನ್ನಾಗದೆ ಅಂತ ಹೇಳಿದ್ರೆ ಇದು ಅದಕ್ಕಿಂತ ಅದ್ಭುತವಾಗಿದೆ ಈ ಕಾಯಿ.
ಇಲ್ಲ ಇಲ್ಲ, ಹಾಂ, ಭಾಳ ಭಾಳ ಚೆನ್ನಾಗಿ ಬಂದಿವೆ ಸರ್.
ಹ್ಮ್
ಏನು ಇಳುವರಿ ಏನು ಸರ್ ಇದು? ಕಾಫಿ ಬೀಜಗಳು ಭಾಳ ಅದ್ಧೂರಿಯಾಗಿ ಬಂದಿವೆ ಬಿಡಿ.
ಹ್ಮ್
ನೀವು ಸಾವಯವದಲ್ಲಿ ಎಷ್ಟು ಚೆನ್ನಾಗಿ ಬೆಳೆದಿದ್ದೀರಿ ಅಂದರೆ.
ಹ್ಮ್ ಬರೀ ಸಾವಯವ ಸರ್.
ಹಾಂ ಹಾಂ ಹಾಂ. ಬಾಳೆ,
ಇದು ಗುಂಪು ಬಾಳೆ ಅಂತ ಏಲಕ್ಕಿ ಬಾಳೆ ಹಾಕ್ಸಿದೀನಿ ಒಂದೇ ತಾವು 4-5 ಗಿಡಗಳನ್ನ ಗುಂಪು ಬಾಳೆ ಅಂತ.
ಗುಂಪು ಬಾಳೆ. ಹಾಂ ಹಾಂ ಹಾಂ
ಈಗ ಗೊನೆ ಬಂದಿದ್ದು ಕಟಾವ್ ಆಗದೆ,
ಹಾಂ. ಸರಿ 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 ಸರ್.
ಈಗ ನೆಕ್ಸ್ಟ್ ಈಗ ಸ್ಟಾರ್ಟ್ ಆಯ್ತದ.
ಸ್ಟಾರ್ಟ್ ಆಯ್ತು. ಹಾಂ, ಅಲ್ಲಿ ತಗೊಂಡು
ಇನ್ನೂ ಚೆನ್ನಾಗಿ ಹಣ್ಣಾಗಿರ್ಬೋದು ಮುಂಚೆ ಮಗ ತೋರ್ಸೋರ್ಗ.
ಕಾಫಿ ಮಾತ್ರ ಭಾಳ ಚೆನ್ನಾಗಿ ಅದ್ದೂರಿಯಾಗಿ ಬಂದಿವೆ ಸರ್ ಇಲ್ಲಿ.
ಸರ್ ಅದು ಚೀಪೆ, ಅದು ನಾಟಿ ಚೀಪೆ.
ನಾಟಿ ಸಿಪ್ಪೆ ಅದು.
ನಾಟಿ ಚೀಪೆ ತಿನ್ನಕ್ ನಮ್ಮ ಮನೆಗೋಸ್ಕರ, ಮಾರಾಟಕ್ಕೇನಲ್ಲ ಅದು.
ಹಾಂ ಹಾಂ ಸರಿ.
ಅದು ಅದು ಆ ಕಡೆದು ಎರಡು ನಾಟಿ ಚೀಪೆ ಇವು
ಹಾಂ ಹಾಂ ಸರಿ ಸರಿ ಸರಿ.
ಸರ್. ಇದು ಚಕ್ಕೆ ಗಿಡ, ಇದು
ಹಾಂ, ಚಕ್ಕೆ.
ಲೈವ್ ಮಲ್ಚಿಂಗ್ ಮಾಡ್ಕೊಂಡ್ ಮಾಡಿದೀವಿ, ಅದರಿಂದ ಚೆನ್ನಾಗಿದೆ.
ಹಾಂ, ಚಕ್ಕೆ ಗಿಡ ಇದು.
ಇದು ಚಕ್ಕೆ ಗಿಡ, ಇದು ಇದು ಪತ್ರೆನೂ ಆಗುತ್ತೆ, ಚಕ್ಕೆನೂ ಆಯ್ತದೆ.
ಹಾಂ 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 ಸರಿ ಸರ್. ಪಿಷ್ಟನಾ ಇದು?
ಪಿಸ್ತಾ ಸರ್, ಪಿಸ್ತಾ ಇರ್ಬೋದು ಕರೆಕ್ಟ್.
ಪಿಷ್ಟ.
ಹಾ, ಒಣ ಫುಡ್ ಇದು.
ಹಾಂ, ಅದೇ ಅದೇ ಡ್ರೈ ಫ್ರೂಟು.
ಡ್ರೈ ಫ್ರೂಟ್ ಪಿಸ್ತಾ.
ಡ್ರೈ ಫ್ರೂಟ್ ಪಿಷ್ಟ ಗಿಡ ಇದು.
ಈಗ ಒಂದ್ಸಾರಿ ಒಂದ್ ಕಾಯಿ ಬಿಟ್ಟಿತ್ತು, ಬಂದಿತ್ತು.
ಹಾಂ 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 ಹಾಂ
3 ಗೊನೆಯಿಂದ 110 ಕೆಜಿ ಆಗಿತ್ತು ಗುಂಪು ಬಾಳೆ.
ಏಲಕ್ಕಿ ಗುಂಪು ಬಾಳೆನಾ ಸರ್ ಇದು?
ಅದು ಕಟಾವಾಗಿ ಈಗ ಮತ್ತೆ 3 ಗಿಡ ಬರ್ತಾ ಇದೆ, ಹಾಕ್ಬಿಟ್ಟಿದೆ.
ಹಾಂ, ಸರಿ ಸರಿ. ಯಾವುದು ಸರ್ ಇದು? ಡ್ರ್ಯಾಗನ್ ಫ್ರೂಟಾ ಇದು?
ಡ್ರ್ಯಾಗನ್ ಫ್ರೂಟ್ಸ್.
ಹಾಂ ಹಾಂ
ಅದೇ ನೀವು 2 ಎಕರೆ ತೋಟ ಮಾಡಿದ್ರಲ್ಲ ನಿನ್ನೆ, ಆ ತರದ್ದು.
ಹಾಂ ಹಾಂ. ಬಟ್ ನೆರಳಲ್ಲಿರೋದ್ರಿಂದ ದಪ್ಪ ಆಗಿಲ್ಲ ಸರ್.
ದಪ್ಪ ಆಗ್ಲಿಲ್ಲ. ಮತ್ತೆ ಇದಕ್ಕೆ ಕಂಬನ ಈಗ ತಂದು ನೆಟ್ಟೆ, ಮೊದಲು ಕಂಬ ಇರ್ಲಿಲ್ಲ ಕಲ್ಲದಲ್ಲಿ.
ಹಾಂ ಹಾಂ. ಹ್ಞೂ ಹ್ಞೂ, ಎಲ್ಲ ಕಾಫಿ ಹಣ್ಣುಗಳು ತುಂಬ ಚೆನ್ನಾಗಿ ಬಂದಿವೆ ಸರ್.
ಬಿಡಿಸ್ಬೇಕು, ಲೇಬರ್ ಪ್ರಾಬ್ಲಮ್ಮು.
ಹ್ಞೂ, ಕಾಫಿ ಮಾತ್ರ ನಿಮ್ಮಲ್ಲಿ ತುಂಬ ಚೆನ್ನಾಗಿ ಬಂದಿವೆ ಸರ್. ಹೇಳಿ ಸರ್.
ಇದು ಭೂಮಿ ತೇವಾಂಶನ ತಿಂಗಳಗಟ್ಟಲೆ ಮಳೆ ಇಲ್ಲದೆ ಹೋದ್ರು ಈ ತೇವಾಂಶನ ಕಳ್ಕೊಳ್ಳೋದಿಲ್ಲ.
ಹಾಂ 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 ಹಾಂ. Live mulching.
Live mulching.
ಹಾಂ ಹಾಂ
ಇದು ಚೆನ್ನಾಗಿ ಕಾಂಪೋಸ್ಟ್ ಆಗಿದೆ.
ಹಾಂ ಹಾಂ ಹಾಂ.
ಕಾಫಿ ಗಿಡ ತಾಳಲ್ಲೂ ಇದೆ ಬೇಕು ಅಂದ್ರೆ.
ಹ್ಞೂ, ಸರಿ ಸರಿ ಸರ್.
ಕಾಫಿ ಎಲ್ಲ ಉದ್ರಿ ಎಲ್ಲ ಗೊಬ್ಬರ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ನಮ್ ತೋಟದಲ್ಲಿ ಈ ರೀತಿ ಇದೆ, ಎಲೆ ಎಲ್ಲ ಉದುರ್ತದೆ, ಗೊಬ್ಬರ ಆಯ್ತದೆ.
ಹ್ಞೂ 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 ಹ್ಞೂ
ಮತ್ತೆ ಗೆಡ್ಡೆ ಇದೆ.
ಹ್ಞೂ
ನಾವು ಯಾವುದಕ್ಕೂ ನಾನು ಕೆಮಿಕಲ್ ಔಷಧಿನೂ ಸಹ ನಾನು ಮಾಡಲ್ಲ.
ಹ್ಞೂ. ಸರಿ ಸರಿ ಸರಿ.
ಏನಿದ್ರು ಜೀವಾಮೃತ ಮತ್ತೆ ಇದು
ನೀವು ಔಷಧಿ ಸಿಂಪಡಣೆ ಮಾಡಲ್ಲ?
ಮಾಡೋದು. ಔಷಧಿ ಬೇಕು ಅಂದ್ರೆ ಈಗ ಯಾವ್ದಾದ್ರು ಇದಾದ್ರೆ ಬೇವಿನ ಸೊಪ್ಪು, ಬೇವಿನ ಎಣ್ಣೆ, ಮತ್ತೆ ಹೊಂಗೆ ಸೊಪ್ಪು, ವಿಷಂಪಾರಿ ಸೊಪ್ಪು, ಮತ್ತೆ ಎಕ್ಕದ ಎಲೆ, ಇಷ್ಟನ್ನ ಒಂದು ವಾರ ಕೊಳೆ ಹಾಕ್ಬಿಟ್ಟು ಅದನ್ನ ಒಂದ್ ಕ್ಯಾನ್ಗೆ 10-10 100-100 ಮಿಲಿ ಹಾಕೊಂಡು ಸ್ಪ್ರೇ ಮಾಡಿದ್ರೆ ಇದು ಯಾವುದೇ ಕ್ರಿಮಿ ಕೀಟ ಇದ್ರು ಅದು ಹೋಗುತ್ತೆ ಅಂತ ನಾವು ಅನ್ಕೊಂಡಿದೀವಿ, ಮಾಡ್ತಾ ಇದೀವಿ.
ಮಾಡಲ್ಲ. ಹಾಂ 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 ಹಾಂ. ಹ್ಞೂ ಹ್ಞೂ. ಒಟ್ಟು ಹಾಂ ಹಾಂ
ಇನ್ನು ನನ್ನಲ್ಲಿ ಯಾವ ಕ್ರಿಮಿ ಕೀಟನೂ ಸಹ ಬರ್ಲಿಲ್ಲ ಹೇಳ್ಕೋಬೇಕು ಅಂದ್ರೆ, ರೋಗನೂ ಇಲ್ಲ.
ಹಾಂ ಹಾಂ. ಕ್ರಿಮಿಕೀಟನೂ ಇಲ್ಲ, ರೋಗದ ವಾಸನೆನೂ ಇಲ್ಲ. ಸರಿ ಸರಿ ಸರ್.
ಬನ್ನಿ ಹಿಂಗೆ ಸರ್. ಇದು ಲವಂಗ,
ಲವಂಗನಾ ಸರ್ ಇದು?
ಇದು ಲವಂಗ, ಇದು
ಓಹೋ, ಲವಂಗ ಗಿಡ ಇದು.
ಲವಂಗ ಗಿಡ. ಇದಕ್ಕೆ ವೇಸ್ಟಿಕ್ ಕಾಂಪೋಸರ್ನ ಮ್ಯಾಲ ಊದ್ಬಿಟ್ಟಿದೆ ಜಾಸ್ತಿಯಾಗಿ, ಅದರಿಂದ ಸ್ವಲ್ಪ ಅದು ಏಟಾಗದೆ, ಇನ್ನೂ ಚೆನ್ನಾಗಿತ್ತು.
ಹಾಂ ಹಾಂ. ಹ್ಞೂ. ಹಾಂ, ಎಲ್ಲ ಥರದ್ದು ಹಾಕಿದ್ರಿ ಸ್ಯಾಂಪಲ್ಗೆ ಎಲ್ಲ, ಈ ಸ್ಪೈಸಸ್ಸು ಎಲ್ಲ, ಮಸಾಲೆ ಪದಾರ್ಥಗಳು ಎಲ್ಲ ಹಾಕಿದ್ರಿ.
ಹೌದು ಸರ್, ಹೌದು ಹೌದು ಹೌದು. ಈಗ ನಮ್ಮ ಮನೆಗೆ ನೋಡಿ, ಅದು ಮಾಗನಿ, ಅದು
ಹಾಂ ಹಾಂ, ಮಹಾಗನಿ ಆ ಕಡೆ ಅಲ್ಲಿ.
ಮಾಗನಿ.
ಹಾಂ,
ಮಾಗನಿ ತೋಟದೊಳಗೆ ಒಂದು ಎಕರೆನಲ್ಲಿ ಒಂದ್ 20 ಮಾಗನಿ, ಒಂದ್ 20 ಟೀಕು ಇವೆಲ್ಲ ಹಾಕಬೇಕು ಅಂತ ಹಾಕೊಂಡಿದ್ದೀನಿ.
ಅದೇ ಮಹಾಗನಿ. ಹಾಂ, ಸರಿ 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 ಸರ್.
ಅದು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಯಾವಾಗಾದ್ರೂ ಇನ್ನೂ ಏಜ್ ಆದಾಗ ಕಷ್ಟ ಬಂದಾಗ ಒಂದು 10-20 ವರ್ಷ ಬಿಟ್ಟು ಅದನ್ನ ಉಪಯೋಗಿಸ್ಕೋಬಹುದು.
ಹ್ಞೂ. ಹಾಂ. ಹ್ಞೂ.
ಬಹಳ ಚೆನ್ನಾಗಿ ಹಸಿರಾಗಿದೆ ಸರ್ ಈ ಬೇಸಿಗೆನಲ್ಲೂ.
ಹೌದು ಸರ್.
ನೀವು ಆರ್ಗ್ಯಾನಿಕ್ ಮಾಡಿರೋದ್ರಿಂದ, savayavakrushi ಮಾಡಿರೋದ್ರಿಂದ.
ಹೌದು ಹೌದು ಸರ್, ಹೌದು ಸರ್. ಇದು ಸಪೋಟ ಗಿಡ ಇದು.
ಹಾ
ಇದು ಮರ ಜಾಸ್ತಿ ಆಗಿ ಕಾಯಿ ವಿಪರೀತ ಬಿಟ್ಟು ರಂಬೆ ಹೊರನಾರ್ದೇನೆ ಕಟ್ಟಾಗ್ಬಿಡ್ತು.
ಹಾ ಹಾ ಹಾ
ಅದಕ್ಕೆ ಇದನ್ನ ಪ್ರೂನಿಂಗ್ ಮಾಡಿ ಕೆಳಗಡೆಯಿಂದ ಹೊಸ ಬಿಟ್ಕೊಂಡಿದ್ದೇನೆ.
ಹಾ ಹಾ
ಇನ್ನು ಬೇರೆ ಎರಡು ಚಿಕ್ಕ ಗಿಡಗಳು ಹಾಕೊಂಡಿದ್ದೇನೆ.
ಹಾ ಸರಿ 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 ಸರ್.
ಇದು ಸಪೋಟ ಇದು.
ಯಾವ ಸರ್ ಇದು? ಕಿತ್ಲೆನಾ ಸರ್ ಇದು?
ಕಿತ್ಲೆ ಕಿತ್ಲೆ ಸರ್ ಇದು.
ಹಾಂ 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 ಸರಿ ಸರಿ ಸರ್.
ನೋಡಿ ಇದು.
ಸರ್ ಇದು ಮಲೆನಾಡು ಗಿಡನಾ ಸರ್ ಇದು?
ಹೌದು ಸರ್, ಇದು ಮಲೆನಾಡ್ ಗಿಡ್ಡ. ಇದರಲ್ಲಿ ಅಧಿಕವಾದಂತ ಭೂಮಿ ಫಲವತ್ತತೆಗೆ ಇದರ ಗೋಮೂತ್ರ, ಇದರ ಸಗಣಿ ತುಂಬಾ ಅದ್ಭುತವಾದಂತ ಜೀವಾಮೃತಕ್ಕೆ ತುಂಬಾ ಇದಾಗುತ್ತೆ.
ಜೀವಾಮೃತಕ್ಕೆ ನೀವು ಇದನ್ನೇ ಬಳಸೋದು?
ಇದನ್ನೇ ನಾವು ಬಳಸೋದು.
ದೇಸಿ ಹಸು.
ದೇಸಿ ಹಸು. ಇದರಲ್ಲಿ ಕೀಟನಾಶಕಕ್ಕೂ ಇದರ ಗೋಮೂತ್ರನ ಬಳಸ್ಕೊಂಡು ಕೆಲವು ಎಲೆಗಳನ್ನ ಕೊಳೆ ಹಾಕಿ ಅದರಲ್ಲಿ ಸ್ಪ್ರೇ ಮಾಡಿ ಕೆಲವು ಕೀಟನಾಶಕ, ಕಳೆನಾಶಕ ಎಲ್ಲ ತಯಾರು ಮಾಡ್ತೇವೆ.
ಹಾಂ ಹಾಂ ಹ್ಮ್ ಹಾಂ
ಮತ್ತೆ ಇದರಲ್ಲಿ ಜೀವಾಮೃತನ ಪ್ರತಿ ತಿಂಗಳು ಕೊಡ್ತೀವಿ.
ಹ್ಮ್ ಹಾಂ
ಇದು ಸಗಣಿ ಮತ್ತೆ ಗಂಜಲದಿಂದ ಅದಕ್ಕೆ ಒಂದು 2 kg ದ್ವಿದಳ ಧಾನ್ಯದ ಹಿಟ್ಟು, ಒಂದು 2 kg ಬೆಲ್ಲ, ಇಷ್ಟನ್ನ ಒಂದು ವಾರ ಕೊಳೆ ಹಾಕಿ ಅದನ್ನ ಡೈಲಿ 2 ಸಾರಿ ತಿರುಗಿಸೋದು.
ಹಾಂ ಹ್ಮ್ ಹ್ಮ್
ಒಂದು 6 ದಿವಸ ಆದ್ಮೇಲೆ ಅದನ್ನ ಒಂದು ಬುಡ ಬುಡಕ್ಕೂ ಒಂದೊಂದು ಲೀಟರ್ ಅಷ್ಟು ಒಯ್ಯೋದು.
ಹಾಂ
ಆ ರೀತಿ ಮಾಡ್ತೇವೆ.
ಹಾಂ
ಅದರಿಂದ ತುಂಬಾ ಹಾಲು ಇದ್ರದ್ದು, ಮೊಸರು, ಬೆಣ್ಣೆ ಇವೆಲ್ಲವೂ ಮಕ್ಕಳಿಗೆ ಮತ್ತೆ ನಮ್ಗೆ ಅದ್ಭುತವಾದಂತ ಪೌಷ್ಟಿಕಾಂಶ ಇದರಲ್ಲಿ ಒದಗುತ್ತೆ.
ಹಾಂ ಹಾಂ ಸಿಗುತ್ತೆ.
ಅದರಿಂದ ನಾವು ಇದನ್ನ ಗೋವು ಪೈಕಿನಲ್ಲಿ ಮಲೆನಾಡ್ ಗಿಡನ ನಾವು ಇದನ್ನ ಅದ್ಭುತವಾಗಿ ಯಾವಾಗಲೂ ಇಟ್ಕೊಂಡಿರ್ತೀನಿ.
ಇದು ಮಲೆನಾಡಲ್ಲೇ ಜಾಸ್ತಿ
ಮಲೆನಾಡಲ್ಲಿ ಜಾಸ್ತಿ ಇತ್ತು ಆವಾಗ. ಈಗ ನಮ್ಮ ನಾಡಿಗೆ ಮಲೆನಾಡಲ್ಲಿ ಬೆಳೀತಕ್ಕಂಥ ಬೆಳೆ, ಮಲೆನಾಡಲ್ಲಿ ಬೆಳೆಸ್ತಿರ್ತಕ್ಕಂಥ ಮಲೆನಾಡು ಗಿಡ್ಡ ಇವೆಲ್ಲ ತಕೊಂಡ್ಬಂದು ನಾವು ಅದನ್ನ ಇಲ್ಲಿ ಇದ್ ಮಾಡ್ತಾ ಇದೀವಿ.
ಸರಿ ಸರ್, ಆಯ್ತು ಸರ್, ಧನ್ಯವಾದ ಸರ್.
ಹಾ, ಧನ್ಯವಾದ.